ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ shining Sharma and Sharma YouTube ಚಾನಲ್ಗೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಾ ಇದೆ. ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಹಲವಾರು ವಿಶೇಷತೆಗಳನ್ನು ತೋರಿಸ್ಕೊಂಡು ಬಂದಿದ್ದೇನೆ. ತಂಬಿಗೆಗೆ ದಾರ ಸುತ್ತುವುದು ಹೇಗೆ, ಬಿಂದಿಗೆಗೆ ದಾರ ಸುತ್ತೋದು ಹೇಗೆ, ಮತ್ತು ಆ ಬಿಂದಿಗೆಗೆ ಅಲಂಕಾರವನ್ನು ಯಾವ ರೀತಿಯಲ್ಲಿ ಮಾಡಬೇಕು, ಸೀರೆಗಳನ್ನು ಯಾವ ರೀತಿಯಲ್ಲಿ ಉಡಿಸಬೇಕು ಎಂಬತಕ್ಕಂತಹದನ್ನೆಲ್ಲ ತೋರಿಸ್ಕೊಂಡು ಬಂದಿದ್ದೇನೆ. ಆದರೆ ಇವತ್ತಿನ ವಿಶೇಷತೆ ಏನಂತ ಹೇಳಿದ್ರೆ, ಆ ವರಮಹಾಲಕ್ಷ್ಮಿಯನ್ನು ಕೂರಿಸುವಂತಹ ಕಲಶದ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ತೀವಲ್ವ, ಆ ಅಕ್ಕಿಯ ಮೇಲೆ ಅಷ್ಟದಳ ಪದ್ಮವನ್ನು ಬರೀಬೇಕು ಅಂತ ಹೇಳಿ ಎಂಟು ದಳಗಳಿಂದ ಆವೃತವಾಗಿರ್ತಕ್ಕಂತಹ ಕಮಲ ಪದ್ಮವನ್ನು ಬರೀಬೇಕು. ಆ ಬರೆಯುವಂತಹ ಪ್ರಕ್ರಿಯೆಯನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೇನೆ, ನೋಡೋಣ ಬನ್ನಿ. ಬನ್ನಿ ಸ್ನೇಹಿತರೆ, ನೋಡಿ, ಮೊದಲಿಗೆ ಒಂದು ತಾಮ್ರದ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ತಗೊಳ್ಳಿ. ನೋಡಿ, ವಿಶೇಷವಾಗಿ ಎಲ್ಲರೂ ಕೂಡ ಶ್ರೀಮಂತರಾದರೆ ಅದ್ರ ಬೆಳ್ಳಿಯ ತಟ್ಟೆಯನ್ನು ಇಡಬಹುದು, ಬಂಗಾರದ ತಟ್ಟೆಯನ್ನು ಇಡಬಹುದು, ಇಲ್ಲ ಅಂತ ಹೇಳಿದ್ರೆ ತಾಮ್ರದ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ಇಟ್ಕೊಳ್ಬಹುದು. ಯಾವುದೇ ಕಾರಣಕ್ಕೂ ದಯಮಾಡಿ ಯಾರೂ ಕೂಡ ಆ ಒಂದು ಸ್ಟೀಲ್ ಪಾತ್ರೆಯನ್ನು ಅಂತ ಹೇಳಿದ್ರೆ ಕಬ್ಬಿಣದ ತಟ್ಟೆಯನ್ನು ಯಾವುದೇ ಕಾರಣಕ್ಕೂ ಕೂಡ ದಯಮಾಡಿ ಯಾರೂ ಇಡುವಂತಹ ಪ್ರಯತ್ನವನ್ನು ಮಾಡಬೇಡಿ. ಮುಂದೆ ನಾನದು ಯಾಕೆ ಇಡಬಾರ್ದು ಎಂಬತಕ್ಕಂತಹದ್ದನ್ನು ಹೇಳ್ಕೊಡ್ತೇನೆ. ಈಗ ನೋಡಿ, ಒಂದು ತಟ್ಟೆಯಲ್ಲಿ ಪೂರ್ತಿಯಾಗಿ ಅಕ್ಕಿಯನ್ನು ತುಂಬಿಸ್ಕೊಳ್ಳಿ. ಈ ರೀತಿಯಾಗಿ ಒಂದು ಸಮತಟ್ಟಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ನೋಡಿ, ಅರಿಶಿಣದ ಹುಡಿ ಕಾಣಿಸ್ತಾ ಇದೆಯಾ? ನೋಡಿ, ಅರಿಶಿಣದ ಹುಡಿ ಚೆನ್ನಾಗಿರ್ತಕ್ಕಂತಹ ಶುದ್ಧವಾಗಿರ್ತಕ್ಕಂತಹ ಅರಿಶ ಅರಿಶಿಣದ ಹುಡಿಯನ್ನು ತಗೊಳ್ಳಿ. ಅರಿಶಿಣದ ಹುಡಿ ತೊಗೊಂಡ್ಮೇಲೆ ನೋಡಿ, ನೇರವಾಗಿ ಈಗ ತಟ್ಟೆ ಮೇಲೆ ನಾನು ನಿಮಗೆ ಅಷ್ಟದಳ ಪದ್ಮವನ್ನು ಹೇಗೆ ಬರೀಬೇಕು ಎಂಬತಕ್ಕಂತಹದ್ದನ್ನು ತೋರಿಸ್ಕೊಡ್ತೇನೆ. ನೋಡಿ, ನಿಧಾನವಾಗಿ ಈ ರೀತಿಯಾಗಿ ಹಾಕೊಳ್ತಾ ಹೋಗಿ, ಅರಿಶಿಣದ ಹುಡಿಯಿಂದ ಗೆರೆಗಳನ್ನು ಎಳಿತಾ ಹೋಗಿ. ರಂಗೋಲಿ ಬಿಡೋರಿಗೆಲ್ಲ ತುಂಬ ಸರಳವಾಗಿ ಆಗುತ್ತೆ. ಕಾಣಿಸ್ತಾ ಇದೆಯಾ? ನೋಡಿ, ಈ ರೀತಿಯಾಗಿ ತಳಗಳನ್ನು ಮಾಡಿಕೊಳ್ಳಿಕ್ಕೆ ಮೊದಲು ಈ ರೀತಿಯಾಗಿ ಮಾಡಿಕೊಳ್ಳಿ. ಇಂಟು ಆಕಾರದಲ್ಲಿ ನಾಲ್ಕು ಗೆರೆಗಳು, ಪ್ಲಸ್ಸಿನ ಆಕಾರದಲ್ಲಿ ನಾಲ್ಕು ಗೆರೆಗಳನ್ನು ಎಳ್ಕೊಂಡ್ರೆ ನಿಮ್ಗೆ ಅಷ್ಟದಳ ಮಾಡಲಿಕ್ಕೆ ಒಂದು ರಚನೆ ನಿರ್ಮಾಣವಾದ ಹಾಗೆ. ನೋಡಿ, ಈಗ ಆ ಗೆರೆಗಳನ್ನು ಕೂಡಿಸ್ತಾ ಅಂತಹ ಕೆಲಸವನ್ನು ಮಾಡೋಣ, ಕೂಡಿಸ್ತಾ ಹೋಗೋಣ. ನೋಡಿ, ಈ ರೀತಿಯಾಗಿ ಆ ದಳಗಳನ್ನು ನಿರ್ಮಾಣ ಮಾಡೋದು, ಅದನ್ನು ಕೂಡಿಸುವಂತಹ ಕೆಲಸವನ್ನು ಮಾಡೋಣ.
ನೋಡಿ, ಈ ರೀತಿಯಾಗಿ ದಳಗಳನ್ನು ಸೇರಿಸಿದ್ರೆ ಅಷ್ಟದಳ ಪದ್ಮ ಅಷ್ಟದಳ ಪದ್ಮ ನಿರ್ಮಾಣವಾಗಿದೆ ಅಂತ ಹೇಳಿ ನೋಡಿ. ಈಗ ಅದನ್ನು ಲೆಕ್ಕ ಎಣಿಸಿ ತೋರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈ ರೀತಿಯಾಗಿ ಎಂಟು ದಳಗಳು ನಿರ್ಮಾಣ ಆಯಿತು. ನಿರ್ಮಾಣವಾದ ಮೇಲೆ ನೋಡಿ, ಈ ರೀತಿಯಾಗಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಎಂಬತಕ್ಕಂತಹದ್ದಾಗಿ ಅದನ್ನು ತಿರುಗಿಸಿ ಸರಿಯಾಗಿ ಕಲಶವನ್ನು ಇಡಲಿಕ್ಕೆ ಪಾತ್ರೆಯನ್ನು, ತಟ್ಟೆಯನ್ನು ಈ ರೀತಿಯಾಗಿ ಇಟ್ಕೊಳ್ಳಿ. ಇಟ್ಕೊಂಡ್ಮೇಲೆ ನಾನು ನಿಮಗೆ ಮುಂದೆ ಕಲಶದೊಳಗೆ ಏನೆಲ್ಲ ಹಾಕಬೇಕು ಎಂಬತಕ್ಕಂತಹದ್ದನ್ನು ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡಿ ಬಂಧುಗಳೇ, ಈ ರೀತಿಯಾಗಿ ಕಲಶವನ್ನು ಸ್ಥಾಪನೆಯನ್ನು ಮಾಡಲಿಕ್ಕೆ ವೇದಿಕೆಯ ಮೇಲೆ ಇಡ್ತಕ್ಕಂತಹ ಒಂದು ತಟ್ಟೆಯಲ್ಲಿ ಅಷ್ಟದಳ ಪದ್ಮವನ್ನು ಹೇಗೆ ಬರಿಬೇಕು ಎಂಬತಕ್ಕಂತಹದ್ದನ್ನು ತೋರಿಸ್ಕೊಟ್ಟಿದ್ದೇನೆ. ನೋಡಿ, ಕಲಶವನ್ನು ಇಡಲಿಕ್ಕೆ ನಾವೀಗ ಹಲವಾರು ವಿಧಿವಿಧಾನಗಳನ್ನು ಬಳಸಿ ಇಡ್ತಾ ಇದ್ದೇವೆ. ಅಲಂಕಾರವನ್ನು ಮಾಡಬೇಕು ಎಂಬತಕ್ಕಂತಹ ಹುಚ್ಚು ವ್ಯಾಮೋಹದಲ್ಲಿ ನಾವೆಲ್ಲ ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಒಂದು ಕಬ್ಬಿಣದ ಪಾತ್ರೆಯನ್ನು ಇಡೋದು, ಆ ಪಾತ್ರೆಯ ಮೇಲೆ ಪಾತ್ರೆಗೆ ಸೀರೆಯನ್ನೆಲ್ಲ ಉಡಿಸ್ಬಿಡೋದು, ಸೀರೆಯನ್ನು ಉಡಿಸಿದ ಮೇಲೆ ಅದಕ್ಕೆ ಕಲಶವನ್ನು ಇಟ್ಟು ಮತ್ತೆ ಮತ್ತೆ ಅದಕ್ಕೆಲ್ಲ ರವಿಕೆ ಕುಪ್ಪಸವನ್ನು ಹಾಕಿ ಇಡೋದು, ಅದನ್ನು ಒಂದು ದೇಹದ ಆಕೃತಿಯಲ್ಲಿ ಮಾಡೋದನ್ನು ಮಾಡ್ತಾ ಇದ್ದೇವೆ. ಆದರೆ ನೋಡಲಿಕ್ಕೆ ಚೆನ್ನಾಗಿ ಕಾಣ್ತಾ ಇದೆ, ಇಲ್ಲ ಅಂತ ಹೇಳೋದಿಲ್ಲ, ನಾನು ಒಪ್ಕೊಳ್ತೇನೆ. ಆದರೆ ಹೆಣ್ಣು ಮಕ್ಕಳು ನೀವು ಚೆನ್ನಾಗಿ ಅಲಂಕಾರ ಮಾಡುವಂತಹ ರಭಸದಲ್ಲಿ ಏನು ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಮಾಡಬಾರದ ಕೆಲಸವನ್ನೆಲ್ಲ ಮಾಡ್ತಾ ಇದ್ದೀರಾ. ಆದ ಕಾರಣ ದಯಮಾಡಿ ವೈದಿಕ ವಿಧಿವಿಧಾನದಲ್ಲಿ ಏನೆಲ್ಲ ಹೇಳಿದೆಯೋ ಅದನ್ನು ಮಾತ್ರ ಮಾಡಲಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡಿ. ಹೇಳದೇ ಇರೋದನ್ನೆಲ್ಲ ಮಾಡಲಿಕ್ಕೆ ಹೋಗಿ ನಿಮ್ಮ ಕೈಯಿಂದ ಗೊತ್ತಿಲ್ಲದೇನೆ ಈ ತೊಂದರೆಗಳೆಲ್ಲ ಆಗ್ತಾ ಇದೆ. ಆದ ಕಾರಣ ದಯಮಾಡಿ ಗೊತ್ತಿರೋದನ್ನು ಮಾತ್ರ ಮಾಡುವಂತಹ ಕೆಲಸವನ್ನು ಮಾಡೋಣ. ಹಾಗಾದರೆ ಹೇಗೆ ಆ ಕಲಶವನ್ನು ಇಡಬೇಕು ಅಂತ ಹೇಳಿದ್ರೆ ನೋಡಿ, ಶುದ್ಧವಾದ ಒಂದು ವೇದಿಕೆ ನಿರ್ಮಾಣ ಮಾಡಿಕೊಳ್ಳಿ. ಆ ವೇದಿಕೆ ಮೇಲಿಡೋದಾದರೆ ಮರದ ಒಂದು ವೇದಿಕೆಯನ್ನು ಮಾಡಿಕೊಳ್ಳಿ. ಯಾವುದೇ ಕಾರಣಕ್ಕೂ ಕಬ್ಬಿಣದ ವೇದಿಕೆಯ ಮೇಲೆ ದೇವಿಯನ್ನು ಸ್ಥಾಪನೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಮುಂದೆ ಇನ್ನು ಆ ಪಾತ್ರೆಯನ್ನು ಇಡ್ತೀರಲ್ಲ, ಸ್ಟೀಲ್ ಪಾತ್ರೆ, ಆ ಪಾತ್ರೆಯನ್ನು ಕೂಡ ನೀವು ಅಲಂಕಾರಕ್ಕೆ ಇಟ್ಟರೆ ಇಟ್ಕೊಳ್ಳಿ, ಆದರೆ ಆ ಪಾತ್ರೆ ಕಬ್ಬಿಣದ್ದಾಗಿರಬಾರದು. ಆದರೆ ಸಾಧ್ಯವಾದರೆ ಹಿತ್ತಾಳೆಯ ಪಾತ್ರೆಯನ್ನು, ತಾಮ್ರದ ಪಾತ್ರೆಯನ್ನು ಇಡುವಂತಹ ಕೆಲಸವನ್ನು ಮಾಡಿಕೊಳ್ಳಿ. ಆ ಪಾತ್ರೆಯನ್ನು ಇಟ್ಟ ಮೇಲೂ ಕೂಡ ಆ ಪಾತ್ರೆಯನ್ನು ಖಾಲಿಯಾಗಿ ಇಡ್ತಾ ಇದ್ದೀರ. ನಾನು ನೋಡ್ತಾ ಇದ್ದೇನೆ ಹಲವಾರು ವಿಡಿಯೋಗಳನ್ನು ಹೆಣ್ಣು ಮಕ್ಕಳು ಮಾಡಿ ಮಾಡಿ ಹರಿಬಿಡ್ತಾ ಇದ್ದಾರೆ. ಅದು ಪಾತ್ರೆ ಖಾಲಿಯಾಗಿದೆ ನೋಡಿ. ಖಾಲಿ ಯಾವತ್ತೂ ಕೂಡ ಋಣಾತ್ಮಕವಾಗಿರ್ತಕ್ಕಂತಹ ಸಂಕೇತವನ್ನು ಕೊಡುತ್ತೆ. ಧನಾತ್ಮಕವಾದ ಸಂಕೇತ ಬಂದರೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ವೃದ್ಧಿ ಆಗ್ತಾಳೆ. ಋಣಾತ್ಮಕವಾದ ಸಂಕೇತ ಬಂದರೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಕ್ಷಯವಾಗ್ತಾಳೆ. ಆದ ಕಾರಣ ಯಾವುದು ಬೇಕೋ ಆಯ್ಕೆ ನಿಮ್ಮದು, ಆದರೆ ಹೇಳುವ ಕರ್ತವ್ಯ ನನ್ನದು ಎಂಬತಕ್ಕಂತಹ ಉದ್ದೇಶವನ್ನು ಇಟ್ಟುಕೊಂಡು ಹೇಳ್ತಾ ಇದ್ದೇನೆ. ಆ ಪಾತ್ರೆಯನ್ನು ಹಿತ್ತಾಳೆದೋ ತಾಮ್ರದ ಪಾತ್ರೆಗಳನ್ನು ಇಟ್ಕೊಳ್ಳಿ, ಅದರ ಮೇಲೆ ಬೇಕಾದ್ರೆ ಅಲಂಕಾರ ಮಾಡಿಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ಆ ಪಾತ್ರೆ ಖಾಲಿಯಾಗಿ ಇರಬಾರದು. ವರಮಹಾಲಕ್ಷ್ಮಿಯ ಕಲಶದಲ್ಲಿ ಏನೆಲ್ಲ ಹಾಕಬೇಕು ಎಂಬತಕ್ಕಂತಹದ್ದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸಾಧ್ಯವಾದರೆ ಒಂದು ಪೇಪರು ಪೆನ್ನನ್ನು ತಗೊಂಡು ಏನೆಲ್ಲ ಹಾಕಬೇಕು ಎಂಬತಕ್ಕಂತಹದ್ದನ್ನು ಗುರುತು ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಬರೀ ಕೇಳಿಸ್ಕೊಳ್ಳೋದು ನೋಡೋದು ಅಷ್ಟೇ ಮಾಡಿ ಅವಸರದಲ್ಲಿ ನಾವು ಹಲವನ್ನು ಮರೆತು ಹೋಗ್ತೇವೆ. ಆದ ಕಾರಣ ನಾನು ನಿಮಗೆ ಯಾವುದೇ ವಸ್ತುಗಳನ್ನು ಇಟ್ಟು ಇಲ್ಲಿ ತೋರಿಸಲಿಕ್ಕೆ ಸಾಧ್ಯವಾಗಿಲ್ಲ. ಆದ ಕಾರಣ ನಾನು ನಿಮಗೆ ಅದನ್ನು ಏನೆಲ್ಲ ಹಾಕಬೇಕು ಎಂಬತಕ್ಕಂತಹದ್ದನ್ನು ಹೇಳ್ತಾ ಹೋಗ್ತೇನೆ. ಒಂದು ಪೆನ್ನು ಮತ್ತು ಪೇಪರ್ನಲ್ಲಿ ಅದನ್ನೆಲ್ಲ ಬರೆದುಕೊಳ್ತಾ ಹೋಗಿ. ಮೊದಲಿಗೆ ನೋಡಿ, ಪೂರ್ತಿ ಒಂದು ತಾಮ್ರದ್ದೋ ಅಥವಾ ಹಿತ್ತಾಳೆಯದ್ದೋ ಬೆಳ್ಳಿಯದ್ದೋ ಬಂಗಾರದ್ದೋ ಯಾವ ಬೇಕು ಯಾವ ಕಲಶ ಬೇಕೋ ಅದನ್ನೆಲ್ಲ ಇಟ್ಕೊಳ್ಳಿ. ಆ ಕಲಶದಲ್ಲಿ ಜಲವನ್ನು ಅಂತ ಹೇಳಿದ್ರೆ ಶುದ್ಧವಾಗಿರ್ತಕ್ಕಂತಹ ಜಲವನ್ನು ಅದರಲ್ಲಿ ಮೊದಲು ತುಂಬಿಸುವಂತಹ ಕೆಲಸವನ್ನು ಮಾಡಿಕೊಳ್ಳಿ. ಜಲವನ್ನು ತುಂಬಿಸಿದ ಮೇಲೆ ಅದರಲ್ಲಿ ಏನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ ಅರಿಶಿನ, ಗಮನಿಸ್ಕೊಳ್ಳಿ, ಅರಿಶಿನ, ಕುಂಕುಮ, ಕಸ್ತೂರಿ ಮತ್ತು ಅರಿಶಿನದಿಂದ ಮಾಡಿರ್ತಕ್ಕಂತಹದ್ದ ತುಪ್ಪ ಮಿಶ್ರಿತವಾಗಿರ್ತಕ್ಕಂತಹ ಅಕ್ಷತೆಯನ್ನು ಹಾಕಿ. ನಂತರ ಒಂದು ಐದು ಏಲಕ್ಕಿಗಳು, ಒಂದು ಐದು ಲವಂಗಗಳು ಮತ್ತು ಪಚ್ಚ ಕರ್ಪೂರವನ್ನು ಪುಡಿ ಮಾಡಿ ಹಾಕಿ. ಜೊತೆಯಲ್ಲಿ ಲಾವಂಚವನ್ನು ಸ್ವಲ್ಪ ಹಾಕಿ. ನಂತರ ಕಮಲದ ಬೀಜ ಸಿಗುತ್ತೆ, ಕಮಲ ಪುಷ್ಪದ ಒಣಗಿದ ಬೀಜ ಸಿಗುತ್ತೆ. ಆ ಬೀಜಗಳನ್ನು ಒಂದು ಐದು ಹಾಕಿ, ಅದು ನಿಮಗೆ ಮಾರುಕಟ್ಟೆಯಲ್ಲಿ ಸಿಗುತ್ತೆ, ಅದನ್ನು ತಂದು ಒಂದು ಐದು ಹಾಕಿ. ನಂತರ ಅದೇ ಮಾರುಕಟ್ಟೆಯಲ್ಲೇ ನಿಮಗೆ ಆ ಒಂದು ಪೂಜಾ ಸಾಮಗ್ರಿಗಳು ಸಿಗುವಂತಹ ಅಂಗಡಿಯಲ್ಲಿ ಗೋಮತಿ ಚಕ್ರಗಳು ಸಿಗುತ್ತೆ. ಆ ಗೋಮತಿ ಚಕ್ರಗಳು ಲಕ್ಷ್ಮಿಯ ಸಂಕೇತವಾಗಿದೆ. ಆದ ಕಾರಣ ಆ ಗೋಮತಿ ಚಕ್ರಗಳನ್ನು ಒಂದು ಐದರಲ್ಲಿ ಹಾಕಿ. ನಂತರ ಒಂದು ಎರಡು ಅರಿಶಿನದ ಕೊನೆ, ಒಂದು ಎರಡು ಅಡಿಕೆಯ ಬಟ್ಟಲನ್ನು ಅದರಲ್ಲಿ ಹಾಕಿ. ನಂತರ ಅದಕ್ಕೆ ಒಂದು ಐದು ಪಂಚಫಲ್ಲವಗಳನ್ನು ಹೇಳಿದ್ದಾರೆ. ಅಂತ ಹೇಳಿದರೆ ಐದು ಮರಗಳಿಂದ ಎಲೆಗಳನ್ನು ಹೇಳಿದ್ದಾರೆ. ಆ ಎಲೆಗಳನ್ನು ಹಾಕಿ. ಯಾವ್ಯಾವುದು ಆ ಎಲೆಗಳು ಅಂತ ಹೇಳಿದ್ರೆ ನೋಡಿ, ಅಶ್ವತ್ಥ, ಔದುಂಬರ, ಪ್ಲಕ್ಷ, ವಟಹ, ಚೂತಃ ಅಂತ ಹೇಳಿದ್ದಾರೆ. ನೋಡಿ, ಅಶ್ವತ್ಥ ಅಂತ ಹೇಳಿದ್ರೆ ಅರಳಿ ಮರದ ಒಂದು ಐದು ಎಲೆಗಳು, ಔದುಂಬರಹ ಅಂತ ಹೇಳಿದ್ರೆ ಹತ್ತಿಯ ಮರದ ಒಂದು ಐದು ಎಲೆಗಳು, ಪ್ಲಕ್ಷಃ ಅಂತ ಹೇಳಿದ್ರೆ ಬಸರಿ ಮರದ ಒಂದು ಐದು ಎಲೆಗಳು, ವಟಹ ಅಂತ ಹೇಳಿದ್ರೆ ಆಲದ ಮರದ ಒಂದು ಐದು ಎಲೆಗಳು, ಚೂತಃ ಅಂತ ಹೇಳಿದ್ರೆ ನಮ್ಮ ಮಾವಿನ ಮರದ ಐದು ಎಲೆಗಳನ್ನು ಆ ಕಲಶಕ್ಕೆ ಮೇಲ್ಭಾಗದಲ್ಲಿ ಕಾಯಿಡುವಂತಹ ಜಾಗದಲ್ಲಿ ಐದೈದು ಎಲೆಗಳನ್ನು ಅದರಲ್ಲಿ ಹಾಕಿ. ನಂತರ ಆ ಒಂದು ಕಲಶದಲ್ಲಿ ಬೆಳ್ಳಿಯ ನಾಣ್ಯವಾಗಲಿ ಅಥವಾ ಬಂಗಾರದ ನಾಣ್ಯವಾಗಲಿ ಸಾಧ್ಯವಾದರೆ ಹಾಕಿ. ಇಲ್ಲ ಅಂತ ಹೇಳಿದರೆ ನಮಗೆ ಈಗ ಸಿಗುವಂತಹ ನಮ್ಮ ಬಳಿ ಇರುವಂತಹ ನಾಣ್ಯದಲ್ಲೇ ಈಗೆಲ್ಲ ಹಿತ್ತಾಳೆಯ ನಾಣ್ಯ ಬರ್ತಾ ಇದೆ. ಆ ಹಿತ್ತಾಳೆಯ ನಾಣ್ಯವನ್ನೇ ಅದರಲ್ಲಿ ಹಾಕಿ. ನಂತರ ಒಂದು ಚೆನ್ನಾಗಿರ್ತಕ್ಕಂತಹ ತೆಂಗಿನಕಾಯಿಯನ್ನು ನೋಡ್ಕೊಳ್ಳಿ, ಅದು ಶುದ್ಧವಾಗಿರಬೇಕು ಮತ್ತು ಅದರಲ್ಲಿ ಚೆನ್ನಾಗಿ ಒಳ್ಳೆಯ ನೀಟಾಗಿ ನೀರಿರಬೇಕು. ಅಂತಹ ಒಂದು ಕಾಯನ್ನು ತೆಗೆದುಕೊಂಡು ನಿಮಗೆ ಬೇಕಾದರೆ ಅದಕ್ಕೆ ಲಕ್ಷ್ಮಿಯ ಮುಖಪದ್ಮವನ್ನು ಅಲಂಕೃತವಾಗಿ ಕಟ್ಟಿಕೊಂಡು ನಾವೀಗಾಗಲೇ ಹಾಕಿರ್ತಕ್ಕಂತಹ ಪಂಚಪಲ್ಲವಗಳ ಮೇಲೆ ಆ ಒಂದು ಕಾಯನ್ನು ಇರಿಸಿದರೆ, ಸೀರೆಯಿಂದ ಅಲಂಕಾರ ಮಾಡಿದರೆ ನಿಮಗೆ ವರಮಹಾಲಕ್ಷ್ಮಿಯ ಸ್ವರೂಪ ಅಲ್ಲಿ ಪ್ರಾಪ್ತವಾಗುತ್ತೆ. ನೋಡಿ, ಯಾರು ಏನೋ ಗೊತ್ತಿಲ್ಲದೇನೆ ತಪ್ಪು ಮಾಡಿದರೆ, ನಾವು ತಾಮ್ರದ ಕಲಶವನ್ನು ಇಡ್ದೇನೆ, ಹಿತ್ತಾಳೆಯ ಕಲಶವನ್ನು ಇಡ್ದೇನೆ, ಬೆಳ್ಳಿ ಬಂಗಾರದ ಕಲಶವನ್ನು ಇಡ್ದೇನೆ, ನಾವು ಸ್ಟೀಲ್ ಪಾತ್ರೆಗಳನ್ನು ಇಟ್ಟು ಸ್ಟೀಲ್ ಬಿಂದಿಗೆಗಳನ್ನು ಇಟ್ಟು ಅಲಂಕಾರ ಮಾಡೋದನ್ನು ಗೊತ್ತಿಲ್ಲದೆ ಮಾಡಿದರೆ ಏನು ತೊಂದರೆ ಇಲ್ಲ. ಗೊತ್ತಿದ್ದು ಗೊತ್ತಿದ್ದು ಮತ್ತೆ ಅದದೇ ತಪ್ಪುಗಳನ್ನು ನಾವು ಮಾಡ್ತಾ ಹೋದರೆ ನಮಗೆ ಮುಂದಿನ ಜೀವನದಲ್ಲಿ ತೊಂದರೆ ಆಗುತ್ತೆ. ಆದ ಕಾರಣ ಯಾರು ದಯಮಾಡಿ ಇಂತಹ ತಪ್ಪುಗಳನ್ನು ಮಾಡಬೇಡಿ. ನಾನು ನಿಮಗೆ ಕೊಟ್ಟಿರ್ತಕ್ಕಂತಹ ಈ ಸಲಹೆಗಳನ್ನು ಪಾಲಿಸಿ ಆ ಒಂದು ಲಕ್ಷ್ಮಿಯ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ತಾ, ಈ ವರಮಹಾಲಕ್ಷ್ಮಿ ಹಬ್ಬ ನಿಮಗೆಲ್ಲ ಭಾಗ್ಯವನ್ನು ತಂದುಕೊಡಲಿ, ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿಗಳು ನೆಲೆಸಲಿ. ನೋಡಿ, ವರಮಹಾಲಕ್ಷ್ಮಿ ಅಂತ ಹೇಳಿದ್ರೆ ಬರೀ ಹಣವೊಂದೇ ಅಲ್ಲ, ನಮಗಿರ್ತಕ್ಕಂತಹ ನೆಮ್ಮದಿಯೂ ಕೂಡ ಒಂದು ಲಕ್ಷ್ಮಿಯೇ, ನಮ್ಮ ಮನೆಯಲ್ಲಿರ್ತಕ್ಕಂತಹ ಧನಕರುಗಳು ಒಂದು ಲಕ್ಷ್ಮಿಯೇ, ನಮ್ಮ ಮನೆಯಲ್ಲಿರ್ತಕ್ಕಂತಹ ಆರೋಗ್ಯವೂ ಒಂದು ಲಕ್ಷ್ಮಿಯೇ, ನಮ್ಮ ಮನೆಯಲ್ಲಿರ್ತಕ್ಕಂತಹ ಧನಕನಕಗಳು ಒಂದು ಲಕ್ಷ್ಮಿಯೇ, ನಾವು ತಿಂತಕ್ಕಂತಹ ಊಟಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು ಒಂದು ಲಕ್ಷ್ಮಿಯೇ. ಇದೆಲ್ಲವನ್ನು ಲಕ್ಷ್ಮಿ ಅಂತ ಹೇಳಿದ್ದಾರೆ. ನಾವು ಲಕ್ಷ್ಮಿ ಅಂತ ಹೇಳಿದ್ರೆ ಬರೀ ಹಣ ಅಂತ ಮಾತ್ರ ಅಂದ್ಕೊಂಡು ಬಿಡ್ತೇವೆ. ಆದರೆ ಲಕ್ಷ್ಮಿ ಅಂತ ಹೇಳಿದ್ರೆ ನಮಗೆ ಎಲ್ಲ ಲಕ್ಷ್ಮಿಯನ್ನು ಹೇಳಿದ್ದಾರೆ. ಆದ ಕಾರಣ ನೀವೆಲ್ಲ ಅತ್ಯಂತ ಅಚ್ಚುಕಟ್ಟಾಗಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆಯನ್ನು ಮಾಡಿ, ನೀವೆಲ್ಲ ಒಂಬತ್ತು ಗಂಟಿನಿಂದ ಮಾಡಿರ್ತಕ್ಕಂತಹ ದೋರಬಂಧನವನ್ನು ಧಾರಣೆಯನ್ನು ಮಾಡಿ ಆ ತಾಯಿಯ ಪೂರ್ಣಾನುಗ್ರಹ ನಿಮಗೆಲ್ಲ ಉಂಟಾಗುತ್ತೆ. ಮತ್ತು ಅದೇ ರೀತಿಯಾಗಿ ಈ ಬಾರಿಯ ವರಮಹಾಲಕ್ಷ್ಮಿ ಹಬ್ಬ ನಿಮ್ಮ ಜೀವನದಲ್ಲಿ ಸುಖ ಸೌಭಾಗ್ಯಗಳನ್ನು ತಂದುಕೊಡಲಿ ಮತ್ತು ಎಲ್ಲರಿಗೂ ಹಿತೋಪ್ಯತಿಶಯವಾಗಿರ್ತಕ್ಕಂತಹ ಸಂಪತ್ತು ಉಂಟಾಗಲಿ ಅಂತಕ್ಕಂತಹದ್ದಾಗಿ ಆಶಿಸ್ತಾ ನನ್ನ ಈ ಒಂದು ಸಣ್ಣ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ನಮಸ್ಕಾರಗಳು. ವರಮಹಾಲಕ್ಷ್ಮಿಯ ಪೂರ್ಣಾನುಗ್ರಹ ಸಿಗಲಿ. ಧನ್ಯವಾದಗಳು. ನಿಮಗೆ ಈ ವಿಷಯ ಇಷ್ಟವಾಗಿದ್ದರೆ Shining Sharma and Sharma YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶ್ರೀ ಗುರುಭ್ಯೋ ನಮಃ.